Hi friends, welcome to my channel. Bhagya Lakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಬ್ರೋ ಬಂದ್ಬಿಟ್ಟು ಭಾಗ್ಯನಿಗೆ ಭಯಪಡಿಸ್ತಾನೆ. ನಿಮ್ಮಿಂದ ನೋಡಿ ನಮ್ಮ ಹುಡುಗರ ಪರಿಸ್ಥಿತಿ ಏನಾಗಿದೆ, ಹೊಟ್ಟೆ ನೋವು ಅಂತ ಹೇಳಿ ಒದ್ದಾಡ್ತಾ ಇದ್ದಾರೆ ಅಂದಾಗ ಈ ಕಡೆ ಭಾಗ್ಯನಿಗೂ ನಿಜಕ್ಕೂ ಗಾಬರಿ ಆಗತ್ತೆ. ಆಮೇಲೆ ಅವರೆಲ್ಲ ನಕ್ಕೊಂಡು, ಅಯ್ಯೋ ಆ ರೀತಿ ಎಲ್ಲ ಏನಿಲ್ಲ, ನಾವು ಸುಮ್ಮನೆ ತಮಾಷೆ ಮಾಡಿದ್ದು, ನಿಮ್ಮ ಕೈ ರುಚಿ ತಿಂದು ನಮಗಂತೂ ತುಂಬ ಖುಷಿಯಾಗಿದೆ, ಅಮ್ಮನ ಕೈ ತುತ್ತು ಸಿಕ್ತು ಅಂತ ಹೇಳಿ ನಮಗಂತೂ ತುಂಬ ಇದಾಗಿದೆ, ಇನ್ಮೇಲೆ ನೀವೇ ಡೈಲಿ ನಮಗೆಲ್ಲರಿಗೂ ಊಟ ಕೊಡಬೇಕು, ಒಂದು ಊಟಕ್ಕೆ ಎಷ್ಟು ಅಂದಾಗ 30 ರೂಪಾಯಿ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಎಲ್ಲರೂ ಸೇರಿ ನಮ್ಮದು ಊಟ ಅಂತ ಹೇಳಿ ದುಡ್ಡು ಕೊಟ್ಟು ಹೋಗ್ತಾರೆ. ಇದರಿಂದ ಭಾಗ್ಯ ತುಂಬ ಖುಷಿ ಆಗ್ತಾಳೆ. ಹಾಗೆ ಬ್ರೋಗೆ ಹೇಳ್ತಾಳೆ, ಇದು ನೋಡು, ಇನ್ಮೇಲೆ ನೀನು ನನ್ನ ತಮ್ಮ ಇದ್ದಾಗೆ ನಿನ್ನ ಹತ್ರ ಮಾತ್ರ ನಾನು ದುಡ್ಡು ಇಸ್ಕೊಳ್ಳಲ್ಲ, ನಿನಗೆ ಯಾವಾಗ ಬೇಕಾಗ ಬಂದು ಊಟ ಮಾಡ್ಕೊಂಡು ಹೋಗು, ಮನೆಗೂ ಬಂದು ಊಟ ಮಾಡ್ಕೊಂಡು ಹೋಗು, ಯಾರೇನು ನಿನಗೆ ಹೇಳಲ್ಲ, ನಿನ್ನಿಂದನೇ ನನಗೆ ಈ ಐಡಿಯಾ ಬಂದಿದ್ದು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ, ನಿನ್ನಿಂದ ನನಗೊಂದು ದಾರಿ ಆಗಿದೆ ಅಂತ ಹೇಳಿ ಅವನನ್ನು ಒಪ್ಪಿಸಿದಾಗ, ಸರಿ ಅಕ್ಕ ನೀವು ಇಷ್ಟೆಲ್ಲ ಕೇಳ್ಕೊತಾ ಇದ್ದೀರಾ, ಆಯಿತು, ಇನ್ಮೇಲೆ ನಾನು ಅಷ್ಟೇ ನನ್ನ ಕೈಯಲ್ಲಿ ಏನಾಗುತ್ತೆ ಅದು ಸಹಾಯ ಮಾಡ್ತೀನಿ ಅಂತ ಹೇಳಿ ಅವನು ಮನೆಗೆ ಹೊರಟೋಗ್ತಾನೆ. ಈ ಕಡೆ ಭಾಗ್ಯ ಅಂತೂ ತುಂಬ ಖುಷಿ ಆಗ್ತಾಳೆ. ಇದರಿಂದನೇ ನಾನು ಹೇಗಾದರೂ ಮಾಡಿ ಸಂಪಾದನೆ ಮಾಡಬೇಕು ಅಂತ ಹೇಳಿ ನಿರ್ಧಾರನೂ ಮಾಡಿರ್ತಾಳೆ. ಈ ಕಡೆ ತನ್ವಿ ಶ್ರೇಷ್ಠನ ಮಾತಿಗೆ ಮರಳಾಗಿ ಟ್ರಿಪ್ಪಿಗೆ ಹೋಗೋಕೆ ಅವಳ ಹತ್ರನೇ ಸೈನ್ ಹಾಕ್ಸಿರ್ತಾಳೆ. ಈ ಕಡೆ ಶ್ರೇಷ್ಠ, ತನ್ವಿ ನೀನು ಹೋಗು, ಹಾಗೆ ಅಪ್ಪನಿಗೆ ಹೇಳಬೇಡಿ ಆಂಟಿ ಅಂತ ಹೇಳಿದಾಗ, ಇಲ್ಲ ತನ್ವಿ ನಾನು ಯಾರಿಗೂ ಹೇಳಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಹೋಗಬೇಕಾದ್ರೆ ತಡಿ ನಾನು ನಿನಗೆ ಗಿಫ್ಟ್ ತಂದಿದ್ದೀನಿ ಅಂತ ಹೇಳಿ ಎದ್ದೋಗಿ ಗಿಫ್ಟ್ ತಂದು ಕೊಡ್ತಾಳೆ. ಇದೇನು ಆಂಟಿ ಅಂದಾಗ, ನೋಡು ಇದರಲ್ಲಿ ಡ್ರೆಸ್ ಇದೆ, ನಾಳೆ ಹೋಗ್ಬೇಕಾದ್ರೆ ಇದೇ ಡ್ರೆಸ್ ಹಾಕ್ಕೊಂಡು ಹೋಗಬೇಕು ನೀನು ಅಂತ ಹೇಳಿದಾಗ ಸರಿ ಅಂತ ಹೇಳಿ ತನ್ವಿ ಇಸ್ಕೊಂಡು ಎದ್ದೋಗ್ತಾಳೆ. ಅವಳೋದ್ಮೇಲೆ ಶ್ರೇಷ್ಠ ಅಂತೂ ಇಂತೂ ತನ್ವಿ ನನ್ನ ಕಡೆ ಆಗ್ತಾ ಇದ್ದಾಳೆ, ಭಾಗ್ಯ ನೀನು ಮೆರಿತಾ ಇದ್ದೆ ಅಲ್ವಾ, ಇನ್ನು ಮುಂದೆ ನೋಡು ನಿನ್ನ ಮನೆಯವ್ರನ್ನೆಲ್ಲರನ್ನು ನಿನ್ನಿಂದ ದೂರ ಮಾಡೇ ಮಾಡ್ತೀನಿ ಅಂತ ಹೇಳಿ ಈ ಕಡೆ ತನ್ವಿನ ನೆನೆಸ್ಕೊಂಡು ಶ್ರೇಷ್ಠ ಹೇಳ್ತಾ ಇರ್ತಾಳೆ. ಫಸ್ಟು ನಿನ್ನ ಮಗಳು ನಿನ್ನಿಂದ ದೂರ ಆಗ್ತಾಳೆ, ಈಗ ನಾನು ಹೇಳ್ದಂಗೆ ಅವಳು ಮುಂದೆ ಕೇಳ್ತಾಳೆ ಅಂತ ಹೇಳಿ ನಗ್ತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು ಮುಂದೆ ಏನೇನಾಗ್ಬೋದು. ತನ್ವಿ ಅಂತೂ ತನ್ವಿ ವಿಚಾರ ಭಾಗ್ಯನಿಗೆ ಗೊತ್ತಾದರೆ ಅವಳು ಸುಮ್ಮನೆ ಬಿಡ್ತಾಳ, ಹಾಗೆ ತಾಂಡವ್ಗೂ ಗೊತ್ತಾದರೆ ಏನು ಮಾಡ್ತಾನೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಪೂರ್ಣ ನೋಡಿ. Thank you very much.